pavithra gowda ಈಗ ಗರ್ಭಿಣಿ ಆಗಿದ್ದಾರಾ? ಎರಡನೇ ಬಾರಿಗೆ pavithra gowda ಗರ್ಭಿಣಿ ಆಗಲು ಯಾರು ಕಾರಣ? pavithra gowda ಗರ್ಭಿಣಿ ಆಗಿರುವ ವಿಚಾರ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ದೊಡ್ಡದಾಗಿ ಸುದ್ದಿ ಮಾಡುತ್ತಿರುವುದು ಏಕೆ? ಹೀಗೆ ಸೋಷಿಯಲ್ ಮೀಡಿಯಾ ತುಂಬ ಬಾರಿ ಪವಿತ್ರ ಗೌಡರ ಬಗ್ಗೆ ಚರ್ಚೆ ನಡೆಯುತ್ತಿದೆ. ಅಲ್ಲದೆ darshan ತೂಗುದೀಪ್ ಅವರ ಆಪ್ತ ಗೆಳತಿ pavithra gowda ಗರ್ಭಿಣಿ ಆದ ಸುದ್ದಿ ಹೇಗೆ ಹೊರಬಂತು ಎಂಬ ವಿಚಾರ ಎಲ್ಲೆಲ್ಲೂ ದೊಡ್ಡ ಸದ್ದು ಮಾಡ್ತಿದೆ. ಹಾಗಾದರೆ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿರುವ ಈ ಸುದ್ದಿಯ ಬಂಡವಾಳ ಏನು ಗೊತ್ತಾ? ಸದ್ಯ ಇದೀಗ pavithra gowda ಅವರು ಗರ್ಭಿಣಿ ಆಗಿದ್ದಾರೆ ಎಂಬ ಸುದ್ದಿ ಹಬ್ಬಿಸಲಾಗುತ್ತಿದೆ. ಹಾಗಾದರೆ ಈ ಸುದ್ದಿಯ ಅಸಲಿ ಕತೆ ಏನು? darshan ಅವರ ವಿರುದ್ಧ ಮತ್ತು pavithra gowda ವಿರುದ್ಧ ಪಿತೂರಿ ಮಾಡುತ್ತಿರುವುದು ಯಾರು? ಇನ್ನು pavithra gowda ಗರ್ಭಿಣಿ ಆಗಿದ್ದಾರಾ ಅಥವಾ pavithra gowda ಗರ್ಭಿಣಿ ಆಗಿಲ್ವಾ ಎಂಬ ಸುದ್ದಿ ಇನ್ನೂ ಪೊಲೀಸ್ ಮೂಲಗಳಿಂದ ಸ್ಪಷ್ಟವಾಗಿಲ್ಲ. ಆದರೆ darshan ತೂಗುದೀಪ್ ಅವರ ಕೆಲ ವಿರೋಧಿಗಳು ಈ ರೀತಿ ಸುಳ್ಳು ಸುದ್ದಿ ಹಬ್ಬಿಸುತ್ತಾ darshan ತೂಗುದೀಪ್ ಅವರ ಹೆಸರಿಗೆ ಮಸಿ ಬಳಿಯುತ್ತಿದ್ದಾರೆ ಎಂಬ ಆರೋಪಗಳು darshan ಅವರ ಅಭಿಮಾನಿಗಳದ್ದು. ಇನ್ನು ಸೋಷಿಯಲ್ ಮೀಡಿಯಾ ತುಂಬ pavithra gowda ಅವರು ಗರ್ಭಿಣಿ ಎಂಬ ಸುಳ್ಳು ಸುದ್ದಿ ವೈರಲ್ ಆಗುತ್ತಿದೆ. ಈ ಬಗ್ಗೆ darshan ಅವರ ಫ್ಯಾನ್ಸ್ ಭಾರಿ ಆಕ್ರೋಶ ಹೊರಹಾಕುತ್ತಿದ್ದಾರೆ. ಹಾಗೆ ಈ ಸುಳ್ಳು ಸುದ್ದಿ ಹಬ್ಬಿಸುತ್ತಿರುವ darshan ಅವರ ವಿರೋಧಿಗಳ ವಿರುದ್ಧ ಪೊಲೀಸರು ಕ್ರಮ ಕೈಗೊಳ್ಳಬೇಕು ಎಂದು darshan ಅಭಿಮಾನಿಗಳು ಹೇಳುತ್ತಿದ್ದಾರೆ. ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ದೊಡ್ಡ ಸ್ಟಾರ್ ಆಗಿ ಮೆರೆಯುತ್ತಿದ್ದ darshan ತೂಗುದೀಪ್ ಇದೀಗ ಪರಪ್ಪನ ಅಗ್ರಹಾರದಲ್ಲಿ ಮುದ್ದೆ ಮುರಿಯುವ ಪರಿಸ್ಥಿತಿ ಬಂದಿದೆ. ಇದೆಲ್ಲದಕ್ಕೆ ಕಾರಣ pavithra gowda ಎಂಬ ಗಂಭೀರ ಆರೋಪವೂ ಕೂಡ ಇದೆ. ಹೀಗಿದ್ದಾಗ ಹೆಂಡತಿ ಮತ್ತು ಮಗನಿಗೆ ಈ ಬಗ್ಗೆ ಮಾತು ಕೊಟ್ಟಿದ್ದಾರಂತೆ ನಟ darshan ಅವರು. ಜೈಲಿನಿಂದ ರಿಲೀಸ್ ಆಗಿ ಬಂದ ನಂತರ pavithra gowda ಸಹವಾಸಕ್ಕೆ ಹೋಗಲ್ಲ ಎಂಬ ತೀರ್ಮಾನಕ್ಕೆ ಬಂದು ಪ್ರಮಾಣ ಕೂಡ ಮಾಡಿದ್ದಾರಂತೆ darshan ತೂಗುದೀಪ್ ಅವರು. ಹಾಗೆಯೇ darshan ಅವರು ಅಮ್ಮ ಮತ್ತು ತಮ್ಮನ ಎದುರಲ್ಲೂ pavithra gowda ಸಹವಾಸ ಬಿಡುವ ಬಗ್ಗೆ ಮಾತು ಕೊಟ್ಟಿದ್ದಾರೆ ಎಂಬ ಸುದ್ದಿ ಸಂಚಲನವನ್ನೇ ಸೃಷ್ಟಿ ಮಾಡಿದೆ. ಸ್ನೇಹಿತರೆ, ಇನ್ನು pavithra gowda ಅವರು ಗರ್ಭಿಣಿ ಆಗಿದ್ದಾರಾ ಅಥವಾ ಇಲ್ಲವಾ ಎಂಬುದನ್ನು ಇನ್ನೂ ಸ್ಪಷ್ಟವಾಗಿ ಪೊಲೀಸರು ತಿಳಿಸುತ್ತಿಲ್ಲ. ಇನ್ನು ಈ ಎಲ್ಲ ಸುದ್ದಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿದೆ. pavithra gowda ಅವರು ಗರ್ಭಿಣಿ ಆಗಿದ್ದಾರೆ ಅಂತೆ ಅಂತ ಹೇಳಲಾಗುತ್ತಿದೆ. ಆದರೆ ಖಂಡಿತವಾಗಿಯೂ ಇವರು ಗರ್ಭಿಣಿ ಅಂತ ಎಲ್ಲೂ ಕೂಡ ಇನ್ನೂ ಸುದ್ದಿಯಾಗಿಲ್ಲ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿರುವ ಈ ಸುದ್ದಿಗಳು ಕೇವಲ ಸದ್ಯದ ಮಟ್ಟಿಗೆ ಊಹಾಪೋಹಗಳಾಗಿದೆ ಅಷ್ಟೇ. ಸ್ನೇಹಿತರೆ, ಇನ್ನು ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಬಹುದು. ಇನ್ನು ಇಂಟ್ರೆಸ್ಟಿಂಗ್ ಆದ ವಿಚಾರಗಳನ್ನು ತಿಳಿದುಕೊಳ್ಳಲು ನೀವೇನಾದರೂ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಎಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.